ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಆದದ್ದೆಲ್ಲ ಒಳ್ಳೆಯದಕ್ಕೆ ಅನ್ನೋ ಮಾತಿನ ಹಾಗೆ ಉಚ್ಚಾಟನೆ ಮಾಡಿದ್ದು Yatnal ಅವರಿಗೆ ಬಹಳ ಒಳ್ಳೆಯದಾಗಿದೆ. Yatnal ಅವರು ಮುಂದೊಂದು ದಿನ ಮಾಸ್ ಲೀಡರ್ ಆಗಿ ಬೆಳೆಯುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. Yatnal ಅವರ ಉಚ್ಚಾಟನೆಯಿಂದ ಬಿ ಜೆ ಪಿಗೆ ಎಷ್ಟು ದೊಡ್ಡ ಡ್ಯಾಮೇಜ್ ಆಗಿದೆ ಮತ್ತು Yatnal ಅವರನ್ನು ಮತ್ತೆ ಬಿ ಜೆ ಪಿಗೆ ವಾಪಸ್ ಕರೆಯೋದಕ್ಕೆ ಪ್ರಯತ್ನಗಳು ಕೂಡ ಆರಂಭ ಆಗಿದೆ. Yatnal ಅವರು ಬಿ ಜೆ ಪಿಗೆ ವಾಪಸ್ ಬರುವಂತಹ ಸೂಚನೆಯೂ ಕೂಡ ಈಗ ಸಿಗ್ತಾ ಇದೆ. ಹಾಗಾದರೆ Yatnal ಅವರ ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Yatnal ಅವರನ್ನ ಪಕ್ಷದಿಂದ ಆರು ವರ್ಷ ಉಚ್ಚಾಟನೆ ಮಾಡಿದ ನಂತರ ಬಿ ಜೆ ಪಿಯಲ್ಲಿ ಈಗ ರಾಜೀನಾಮೆಯ ಪರ್ವಗಳು ಶುರುವಾಗಿದೆ. ಅಂದರೆ ನಾಯಕರುಗಳು ರಾಜೀನಾಮೆಯನ್ನು ಕೊಡ್ತಾ ಇಲ್ಲ, ಅದೆಷ್ಟೋ ಜನ ಕಾರ್ಯಕರ್ತರು ತಮ್ಮ ಬಿ ಜೆ ಪಿಯ ಪ್ರಾಥಮಿಕ ಸದಸ್ಯತ್ವಕ್ಕೆ ತಾವಾಗಿಯೇ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಜನರು ಏನು ಈ ಬಿ ಜೆ ಪಿಯ ಸದಸ್ಯತ್ವದ ಒಂದು ಡ್ರೈವ್ ಇತ್ತಲ್ಲ, ಅದರಲ್ಲಿ ಪಾಲ್ಗೊಂಡು ಸಾವಿರಾರು ಜನ ಬಿ ಜೆ ಪಿಯ ಸದಸ್ಯರಾಗಿದ್ದರಲ್ಲ, ಅದರಲ್ಲಿಯೂ ಕೂಡ ಈಗ ರಾಜೀನಾಮೆಗಳ ಪರ್ವ ಶುರುವಾಗಿದೆ. ಬಿ ಜೆ ಪಿಯ ತಮ್ಮ ಸದಸ್ಯತ್ವ ಸ್ಥಾನಕ್ಕೆ ಜನರು ಕೂಡ ಈಗ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂದರೆ Yatnal ಅವರನ್ನು ಉಚ್ಚಾಟನೆ ಮಾಡಿದ್ದು. ಬಿ ಜೆ ಪಿಯಲ್ಲಿ ಹಿಂದುತ್ವದ ಪರವಾಗಿ ಮಾತನಾಡುವವರಿಗೆ, ಬಿ ಜೆ ಪಿಯಲ್ಲಿ ಹಿಂದೂಗಳ ಪರವಾಗಿ ಮಾತನಾಡುವವರಿಗೆ ಬೆಲೆಯೇ ಇಲ್ಲ ಅನ್ನುವ ರೀತಿಯಲ್ಲಿ Yatnal ಅವರಿಗೆ ಈಗ ಬೆಂಬಲ ಸಿಗ್ತಾ ಇದೆ. ಇಷ್ಟು ದಿನ ಕೇವಲ ಉತ್ತರ ಕರ್ನಾಟಕ ಭಾಗದಲ್ಲಿ Yatnal ಅವರು ಮಾಸ್ ಲೀಡರ್ ಆಗಿದ್ದರು. ಆದರೆ ಯಾವಾಗ Yatnal ಅವರನ್ನ ಬಿ ಜೆ ಪಿ ಉಚ್ಚಾಟನೆ ಮಾಡ್ತೋ ಆಗಿನಿಂದಲೇ Yatnal ಅವರು ಕರ್ನಾಟಕದ ಮಾಸ್ ಲೀಡರ್ ಆಗುವಂತಹ ಎಲ್ಲ ಸೂಚನೆಗಳು ಸಿಗ್ತಾ ಇದೆ. ಈ ರಾಜೀನಾಮೆ ಪರ್ವ ಏನಿದೆಯಲ್ಲ, ಇದು ಕೇವಲ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾತ್ರ ಆಗಿಲ್ಲ, ರಾಜ್ಯದ ನಾನಾ ಭಾಗದ ಬಿ ಜೆ ಪಿಯ ಸದಸ್ಯರು ಅಂದರೆ ಜನರು ಬಿ ಜೆ ಪಿಯ ಸದಸ್ಯತ್ವವನ್ನು ಪಡೆದುಕೊಂಡಿದ್ರಲ್ಲ, ಅವರೆಲ್ಲರೂ ಕೂಡ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರೆ. Yatnal ಅವರಿಗೆ ಈಗ ಅತಿ ದೊಡ್ಡದಾಗಿರುವಂತಹ ಅನುಕಂಪದ ಅಲೆ ಈಗ ಬರ್ತಾ ಇದೆ. Yatnal ಅವರಿಗೆ ಯಾವ ಮಟ್ಟದ ಅನುಕಂಪದ ಅಲೆ ಬರ್ತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೀನಿ ಗೆಳೆಯರೆ. ಸಿದ್ದರಾಮಯ್ಯ ಅವರನ್ನ ದೇವೇಗೌಡರು ಜೆ ಡಿ ಎಸ್ನಿಂದ ಉಚ್ಚಾಟನೆ ಮಾಡ್ತಾರೆ. ಉಚ್ಚಾಟನೆ ಮಾಡಿದ ನಂತರ ಸಿದ್ದರಾಮಯ್ಯ ಅವರ ಪರವಾಗಿ ಒಂದು ಅನುಕಂಪದ ಅಲೆ ಮಾಸಾಗಿ ಬಂತಲ್ಲ, ಅದೇ ರೀತಿಯಾಗಿ ಬರ್ತಾ ಇದೆ ಗೆಳೆಯರಲ್ಲಿ. ಇಲ್ಲಿ ಸಿದ್ದರಾಮಯ್ಯ ಮತ್ತು Yatnal ಅವರಿಗೂ ಇಬ್ಬರದ್ದು ಕೂಡ ಒಂದೇ ತರಹದ ವ್ಯಕ್ತಿತ್ವ. ಈಗ ಸಿದ್ದರಾಮಯ್ಯ ಅವರು ಸ್ವಲ್ಪ ಡಿಗ್ನಿಫೈಡ್ ಆಗಿ ಮಾತನಾಡ್ತಾ ಇದ್ದಾರೆ. ಆದರೆ ಆ ಸಮಯದಲ್ಲಿ ಸಿದ್ದರಾಮಯ್ಯ ಅವರು Yatnal ಅವರು ಯಾವ ತರಹ ಮಾತನಾಡ್ತಾ ಇದ್ರಲ್ಲ, Yatnal ಅವರನ್ನ ಈಗ ಹರಕುಬಾಯಿ ಅಂತ ಏನು ಕರಿತಾ ಇದ್ದಾರಲ್ಲ, ಅದೇ ತರಹ ಸಿದ್ದರಾಮಯ್ಯ ಅವರನ್ನೂ ಕೂಡ ಹರಕುಬಾಯಿ ಅಂತ ಕರಿತಾ ಇದ್ರು. ಆ ಒಂದು ಕಾರಣಕ್ಕಾಗಿಯೇ ದೇವೇಗೌಡರು ಅವರನ್ನ ಉಚ್ಚಾಟನೆ ಮಾಡಿದ್ರು. ಆ ನಂತರದಲ್ಲಿ ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರ್ತಾರೆ. ಕಾಂಗ್ರೆಸ್ ಪಕ್ಷವನ್ನ ಸೇರಿ ಎರಡೆರಡು ಬಾರಿ ಅವರು ಮುಖ್ಯಮಂತ್ರಿ ಆದರು ಗೆಳೆಯರೆ. ಕಾಂಗ್ರೆಸ್ ಪಕ್ಷದ ನಾಯಕರಾದರು. ಅವರು ಅಹಿಂದ ಪರವಾಗಿ ಇದ್ರು, ಆದರೆ Yatnal ಅವರು ಹಿಂದೂಗಳ ಪರವಾಗಿ ಇದ್ದಾರೆ. ಸೊ ಹಿಂದುತ್ವವೇ Yatnal ಅವರನ್ನ ಇವತ್ತು ಇಲ್ಲಿಯವರೆಗೂ ಕರೆದುಕೊಂಡು ಬಂದಿದೆ. ಈಗ ಉತ್ತರ ಕರ್ನಾಟಕದ ಲೀಡರ್ ಮಾತ್ರ ಅಲ್ಲ Yatnal ಅವರು, ಇಡೀ ಕರ್ನಾಟಕದ ಹಿಂದೂಗಳ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಬಿ ಜೆ ಪಿಯಲ್ಲಿ ಈಶ್ವರಪ್ಪ ಅವರು ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಇದ್ರು. ಸೊ ಅವರನ್ನು ಹರಕುಬಾಯಿ ಅಂತ ಹೇಳಿ ಮೂಲೆ ಗುಂಪು ಮಾಡಲಾಯಿತು. ಅವರಿಗೆ ಅವರನ್ನು ಕೂಡ ಉಚ್ಚಾಟನೆ ಮಾಡಲಾಯಿತು. ಪ್ರತಾಪ್ ಸಿಂಹ ಅವರು ಕೂಡ ಹಿಂದೂಗಳ ಬಗ್ಗೆ ಮಾತನಾಡ್ತಾ ಇದ್ರು. ಈ ಅಡ್ಜಸ್ಟ್ಮೆಂಟ್ ರಾಜಕೀಯ ಮತ್ತು ಕುಟುಂಬ ರಾಜಕಾರಣದ ಬಗ್ಗೆ ಅವರ ವಿರೋಧ ಇತ್ತು. ಅವರಿಗೂ ಕೂಡ ಟಿಕೆಟ್ ಕೊಡಲಿಲ್ಲ. ಆ ನಂತರದಲ್ಲಿ ಅನಂತಕುಮಾರ್ ಹೆಗಡೆ ಅವರನ್ನು ಮೂಲೆ ಗುಂಪು ಮಾಡಲಾಯಿತು. ಇದೇ ರೀತಿಯಾಗಿ ಹಿಂದುತ್ವದ ಬಗ್ಗೆ ಮತ್ತು ಯಡಿಯೂರಪ್ಪ ಫ್ಯಾಮಿಲಿ ಅಂದರೆ ಕುಟುಂಬ ರಾಜಕಾರಣದ ಬಗ್ಗೆ ಯಾರೆಲ್ಲ ಮಾತನಾಡ್ತಾರಲ್ಲ ಅವರನ್ನು ಉಚ್ಚಾಟನೆ ಮಾಡುತ್ತೆ ಅನ್ನುವಂತಹ ಒಂದು ದೊಡ್ಡ ಮೆಸೇಜ್ ಈಗ ಜನರಿಗೆ ಸಿಗ್ತಾ ಇದೆ. ಹಾಗಾಗಿಯೇ ಈ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನು ನೀವು Yatnal ಅವರನ್ನ ಉಚ್ಚಾಟನೆ ಮಾಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಪರವಾಗಿರುವಂತಹ ಪೋಸ್ಟ್ಗಳನ್ನು ನೀವು ಗಮನಿಸಬೇಕು. ಪಕ್ಷ ಉಚ್ಚಾಟನೆ ಮಾಡಿದರೆ ಮಾಡಲಿ, ನಾವು ನಿಮ್ಮ ಪರವಾಗಿ ನಿಂತ್ಕೊಳ್ತೀವಿ, ಬನ್ನಿ ಗೌಡ್ರೆ ಅನ್ನುವಂತಹ ಒಂದು ಸಂದೇಶವನ್ನು ಜನರು ರವಾನೆ ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಒಂದು ಉದಾಹರಣೆ ಹೇಳಿಬಿಡ್ತೀನಿ ಗೆಳೆಯರೆ. ವಿಜಯೇಂದ್ರ ಅವರು ಒಂದು ಪೋಸ್ಟನ್ನು ಹಾಕ್ತಾರೆ, ಸಂಭ್ರಮಿಸುವಂತಹ ಸಮಯ ಇದಲ್ಲ ಅಂತ. ಆ ಒಂದು ಪೋಸ್ಟ್ಗೆ ಒಂದು ಹದಿನಾರು ಹದಿನೇಳು ಸಾವಿರ ಲೈಕ್ ಬರುತ್ತೆ. ಆದರೆ Yatnal ಅವರು ಒಂದು ಪೋಸ್ಟ್ ಹಾಕ್ತಾರೆ, ಏನು ಅಂದರೆ ಪುರಂದರದಾಸರ ಒಂದು ಕವನವನ್ನು ಬರೆದು ಅವರು ಪೋಸ್ಟ್ ಹಾಕ್ತಾರೆ. ಆ ಪೋಸ್ಟ್ಗೆ ಸರಿಸುಮಾರು ನಾನು ವಿಡಿಯೋ ಮಾಡುವ ಹೊತ್ತಿಗೆ ಐವತ್ತಾರು ಸಾವಿರ ಲೈಕ್ಗಳು ಬಂದಿದ್ವು. ನೋಡಿ Yatnal ಅವರಿಗೆ ಯಾವ ಮಟ್ಟದ ಸಪೋರ್ಟ್ ಈಗ ಸಿಗ್ತಾ ಇದೆ ಅಂತ. ಕೇವಲ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆಯಿಂದಲೂ ಕೂಡ Yatnal ಅವರಿಗೆ ಈಗ ಸಪೋರ್ಟ್ ಸಿಗ್ತಾ ಇದೆ. ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿ Yatnal ಅವರು ಗುರುತಿಸ್ಕೊಳ್ತಾ ಇದ್ದಾರೆ. ಇದು Yatnal ಅವರ ವಿಚಾರದಲ್ಲಿ ಬಿಜೆಪಿ ಹೈಕಮಾಂಡ್ಗೆ Yatnal ಪವರ್ ಏನು ಅನ್ನೋದು ತೋರಿಸಿಕೊಡ್ತಾ ಇದೆ. ಇದು ಒಂದು ಕಡೆ ಆದರೆ, ಮರಳಿ Yatnal ಅವರನ್ನ ಪಕ್ಷಕ್ಕೆ ಕರೆತರಲು, ಅಂದರೆ Yatnal ಅವರ ಈ ಉಚ್ಚಾಟನೆ ಇದೆಯಲ್ಲ ಅದನ್ನು ರದ್ದು ಮಾಡೋದಕ್ಕೆ ಈಗ ಹಿರಿಯ ನಾಯಕರುಗಳೇ ಮುಂದಾಗಿದ್ದಾರೆ. ಸ್ವತಃ ಇದನ್ನು ಬಸವರಾಜ ಬೊಮ್ಮಾಯಿ ಅವರು ನಿನ್ನೆ ಮಾಧ್ಯಮಗಳ ಮುಂದೆ ಹೇಳ್ತಾರೆ, Yatnal ಅವರನ್ನ ಶಿಸ್ತು ಸಮಿತಿ ಉಚ್ಚಾಟನೆ ಮಾಡಿದೆ, ನಾನು ಇದನ್ನು ಅಮಿತ್ ಶಾ ಮತ್ತು ಮೋದಿ ಅವರ ಬಳಿ ನಾನು ಮಾತನಾಡ್ತೀನಿ, ನಡ್ಡಾ ಅವರ ಬಳಿಯೂ ಕೂಡ ನಾನು ಮಾತನಾಡಿ ಇದರ ಮುಂದಿನ ಹಂತವನ್ನು ನಾನು ಏನು ತೀರ್ಮಾನ ತೆಗೆದುಕೊಳ್ಬೇಕು, ಅವರಿಗೆ ನಾನು ಮನವೊಲಿಸುವ ಪ್ರಯತ್ನವನ್ನು ಮಾಡ್ತೀನಿ ಅಂತ ಸ್ವತಃ ಬಸವರಾಜ ಬೊಮ್ಮಾಯಿ ಅವರು ಕೂಡ ಈಗ ಹೇಳಿದ್ದಾರೆ. ಗೆಳೆಯರೆ, Yatnal ಅವರಿಗೆ ಈ ಉಚ್ಚಾಟನೆ ಅನ್ನೋದಿದೆಯಲ್ಲ, ಇದೇನು ಹೊಸದ್ರಲ್ಲ. ಮೊದಲು ಎರಡು ಸಾವಿರದ ಒಂಬತ್ತರಲ್ಲಿ ಉಚ್ಚಾಟನೆಯಾಗಿದ್ದರು. ಅದಕ್ಕೆ ಕಾರಣ ಏನು ಅಂದರೆ, ಆಗ ಸದಾನಂದ ಗೌಡರು ರಾಜ್ಯಾಧ್ಯಕ್ಷರಾಗಿದ್ದರು. ಅವರ ವಿರುದ್ಧವಾಗಿ ಇದೇ ತರಹ ಅವರು ಮಾತನಾಡಿದ್ರು, ಅವರ ನಾಯಕತ್ವವನ್ನು ಪ್ರಶ್ನೆ ಮಾಡಿದ್ರು. ಹಾಗಾಗಿ ಆ ಸಮಯದಲ್ಲಿ ಉಚ್ಚಾಟನೆ ಆಯಿತು. ಆ ನಂತರದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಮತ್ತೊಮ್ಮೆ ಅವರು ಉಚ್ಚಾಟನೆ ಆಗುತ್ತಾರೆ. ಆಗ ಅವರು ಪಕ್ಷವೇ ಇಲ್ಲದೆ ವಿಧಾನ ಪರಿಷತ್ನಲ್ಲಿ ಸ್ಪರ್ಧಿಸಿ ಗೆದ್ದು ಬರ್ತಾರೆ. ಆ ನಂತರದಲ್ಲಿ ಮತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ಯಡಿಯೂರಪ್ಪನವರು ಇವರನ್ನು ವಾಪಸ್ ಪಕ್ಷಕ್ಕೆ ಕರೆತರ್ತಾರೆ. ಅಮಿತ್ ಶಾ ಅವರಿಗೂ ಕೂಡ ಹೇಳ್ತಾರೆ. ಮತ್ತು ಆ ಸಮಯದಲ್ಲಿ ರಾಷ್ಟ್ರೀಯ ಸಮಿತಿಯಲ್ಲಿ ಯಾರೆಲ್ಲ ಇದ್ರಲ್ಲ ಅವರೆಲ್ಲರಿಗೂ ಕೂಡ ಹೇಳ್ತಾರೆ, Yatnal ಅವರನ್ನ ಪಕ್ಷಕ್ಕೆ ವಾಪಸ್ ಕರೆತನ್ನಿ, ಅವರಿಂದ ಪಕ್ಷಕ್ಕೆ ಬಹಳ ಲಾಭ ಆಗತ್ತೆ ಅಂತ ಸ್ವತಃ ಯಡಿಯೂರಪ್ಪನವರು ಹೇಳಿ ಅವರನ್ನು ಪಕ್ಷಕ್ಕೆ ವಾಪಸ್ ಕರೆತರ್ತಾರೆ. ಈಗ ಮೂರನೇ ಬಾರಿ Yatnal ಅವರು ಉಚ್ಚಾಟನೆ ಆಗಿದ್ದಾರೆ. ಗೆಳೆಯರೆ, Yatnal ಅವರು ಉಚ್ಚಾಟನೆ ಆಗಿದ್ದಂತಹ ಕಾರಣ ಏನು ಅಂದರೆ ಅವರ ಮಾತುಗಳು, ಮಾತೇ ಅವರಿಗೆ ಮುಳ್ಳಾಗಿದೆ. ಅದು ಬಿಟ್ಟರೆ Yatnal ಅವರಿಗೆ ಬೇರೆ ಯಾವುದೇ ರೀತಿಯಾದಂತಹ ಒಂದು ಕಪ್ಪು ಚುಕ್ಕೆ ಇಲ್ಲ. ಭ್ರಷ್ಟಾಚಾರದ ಆರೋಪ ಆ ತರಹದಿದೆಯಾ, ಅದು ಯಾವುದು ಕೂಡ Yatnal ಅವರ ಮೇಲಿಲ್ಲ. ಇನ್ನು ಈ ಹನಿ ಟ್ರ್ಯಾಪ್ ವಿಚಾರ ಏನು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆಯಲ್ಲ, ಈ ತರಹ ಅವ್ರದ್ದೇನಾದರೂ ಸಿ ಡಿ ಆ ತರಹದ್ದು ಆ ತರಹದ ಯಾವ ವಿಚಾರವೂ ಕೂಡ Yatnal ಅವರ ಮೇಲೆ ಇಲ್ಲ. ಸೊ ಕೇವಲ ಮಾತಿನಿಂದ ಅವರು ಈ ರೀತಿಯಾಗಿ ತಮ್ಮ ಒಂದು ಈ ರೀತಿಯಾಗಿರುವಂತಹ ಸ್ಥಿತಿಗೆ ಬಂದಿದ್ದಾರೆ. ಆದರೆ ಈಗ Yatnal ಅವರಿಗೆ ಸಿಗುತ್ತಾ ಇರುವಂತಹ ಈ ಒಂದು ಬೆಂಬಲದಿಂದ Yatnal ಅವರೇನಾದರೂ ಕರ್ನಾಟಕದಲ್ಲಿ ಹೊಸ ಪಕ್ಷವನ್ನು ಸ್ಥಾಪನೆ ಮಾಡಿದ್ರೆ ಕೆಲವು ಸ್ಥಾನಗಳನ್ನು ಗೆಲ್ತಾರೆ. ಆದರೆ ಏಕಾಏಕಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಆ ತರಹದ್ದು ನಾನು ಹೇಳ್ತಾ ಇಲ್ಲ ನಿಮಗೆ. ಕೆಲವು ಸ್ಥಾನಗಳನ್ನು ಗೆಲ್ತಾರೆ. ಇದು ಬಿ ಜೆ ಪಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ. ಒಂದು ಮಾಹಿತಿಯ ಪ್ರಕಾರ ಗೆಳೆಯರೆ, Yatnal ಅವರನ್ನ ಉಚ್ಚಾಟನೆ ಮಾಡಿದ ನಂತರ ಸರಿಸುಮಾರು ಆರು ಸಾವಿರ ಸದಸ್ಯರು ಈಗ ರಾಜೀನಾಮೆಯನ್ನು ಕೊಡ್ತಾ ಇದ್ದಾರಂತೆ. ಸೊ ಇದು ಇದೇ ತರಹ ಮುಂದುವರೆದ್ರೆ, ಈ ಒಂದು ಕಿಚ್ಚು ಹೀಗೆ ಮುಂದುವರೆದ್ರೆ Yatnal ಅವರ ಜೊತೆಗೆ ಜನರೇ ಬಂದು ನಿಲ್ತಾರೆ. ಸೊ ಅಷ್ಟರ ಮಟ್ಟಿಗೆ ಈಗ Yatnal ಅವರು ತಮ್ಮ ಫೈರ್ ಬ್ರ್ಯಾಂಡ್ ಆಗಿದ್ದಾರೆ, ಹಿಂದೂಗಳ ಫೈರ್ ಬ್ರ್ಯಾಂಡ್ ಆಗಿದ್ದಾರೆ. ಒಂದು ವೇಳೆ ಇವರಿಗೆ ಈ ರೆಬಲ್ ನಾಯಕರ ಎಲ್ಲರ ಸಪೋರ್ಟ್ ಸಿಕ್ತು ಅಂತ ಅಂದ್ಕೊಳ್ಳಿ, Yatnal ಅವರು ಒಂದು ಹಂತಕ್ಕಂತೂ ಹೋಗಿಯೇ ಹೋಗ್ತಾರೆ. ಬಿ ಜೆ ಪಿಯಲ್ಲಿಯೇ ಇವರದ್ದು ಇನ್ನೊಂದು ಏನೊಂದು ಇನ್ನೊಂದು ವಿಂಗ್ ಆಗುತ್ತೆ. ಈಗ ಯಾವ ತರಹ ಶಿವಸೇನೆಯಲ್ಲಿ ಆಯ್ತಲ್ವಾ, ಸೊ ಎಲ್ಲರೂ ಕೂಡ ಬಂಡೆದ್ದು ಹೊರಗಡೆ ಬಂದರು, ಶಿವಸೇನೆಯೇ ಎರಡಾಯ್ತಲ್ಲ, ಆ ತರಹದಲ್ಲಿ ಬಿ ಜೆ ಪಿಯ ಇನ್ನೊಂದು ವಿಭಾಗ Yatnal ಅವರ ಪಕ್ಷ ಆಗೋದ್ರಲ್ಲಿ ಕರ್ನಾಟಕದಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ವಿಜಯೇಂದ್ರ ಅವರಿಗೆ ಈ ಹಂತದ ಅಂದರೆ Yatnal ಅವರಿಗೆ ಇರುವಂತಹ ಈ ಮಾಸ್ ಇಮೇಜ್ ಏನಿದೆಯಲ್ಲ ಅದು ವಿಜಯೇಂದ್ರ ಅವರಿಗಿಲ್ಲ. ವಿಜಯೇಂದ್ರ ಅವರಿಗೆ ಅವರ ತಂದೆಯ ಇಮೇಜ್ ಇದೆ ಮತ್ತು ಹೈಕಮಾಂಡ್ನ ಆ ಒಂದು ಬೆಂಬಲ ಇದೆ. ಅದು ಬಿಟ್ಟರೆ ವಿಜಯೇಂದ್ರ ಅವರಿಗೆ ಈ ತರಹದ ಮಾಸ್ ಅಪಿಯರೆನ್ಸ್ ಅಂತೂ ಇಲ್ಲವೇ ಇಲ್ಲ. ಇನ್ನು Yatnal ಜೊತೆಗೆ ಬಂಡೆದ್ದಿದ್ದಂತಹ ಎಲ್ಲ ಶಾಸಕರು ಅಥವಾ ಎಲ್ಲ ನಾಯಕರು ಕೂಡ ಈಗ ಜೆ ಪಿ ನಡ್ಡಾ ಅವರನ್ನು ಭೇಟಿಯಾಗೋದಕ್ಕೆ ಸಮಯಾವಕಾಶವನ್ನು ಕೇಳಿದ್ದಾರೆ. ಸೊ ಒಂದು ವೇಳೆ ಅವರಿಗೆ ಸಮಯಾವಕಾಶ ಸಿಕ್ಕರೆ ಅವರು ಕೂಡ ಹೈಕಮಾಂಡ್ನ ಮನವೊಲಿಸುವಂತಹ ಪ್ರಯತ್ನ ಮಾಡಬಹುದು. ಇನ್ನು Yatnal ಅವರು ಮತ್ತೆ ಬಿ ಜೆ ಪಿಗೆ ವಾಪಸ್ ಬರ್ತಾರೆ. ಅವರು ಅವ್ರನ್ನ ಶಾಶ್ವತವಾಗಿ ಏನೋ ಅವ್ರನ್ನ ಅಮಾನತಿನಲ್ಲಿ ಇಡೋದು ಅಥವಾ ಉಚ್ಚಾಟನೆಯಲ್ಲಿ ಇಡೋದು ಮಾಡೋದಿಲ್ಲ. ಈ ಹಿಂದೆಯೂ ಕೂಡ ಇದೇ ತರಹ ಉಚ್ಚಾಟನೆಯಾಗಿದ್ದರು, ಮತ್ತೆ ವಾಪಸ್ ಬಂದರು. ಗೆಳೆಯರೆ, ಬಿ ಜೆ ಪಿಯಲ್ಲಿಯೇ Yatnal ಅವರು ಇರಬೇಕಾ ಅಥವಾ ಹೇಗೂ ಈಗ ಸರ್ವತಂತ್ರ ಸ್ವತಂತ್ರರಾಗಿ ಬಿಟ್ಟಿದ್ದಾರೆ Yatnal ಅವರು. ಸೊ ಈ ಒಂದು ಏಕಾಂಗಿಯಾಗಿಯೇ ಅಥವಾ ಅವರು ಲೋನ್ ಫೈಟರ್ ಅವರು Yatnal ಅವರು. ಸೊ ಹಾಗಾಗಿಯೇ ಹೀಗೆಯೇ ಅವರು ತಮ್ಮ ಒಂದು ಬಲವನ್ನು ವರ್ಧನೆ ಮಾಡ್ಕೊಳ್ಬೇಕಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.